Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ದುಗ್ಗತ್ತಿ ಗ್ರಾಮದ ಗೌತಮ್ ಸುಮಾರು ಹದಿನಾಲ್ಕು ವರ್ಷಗಳಿಂದ ಶ್ರೀಗುರು ಕೊಟ್ಟೂರೇಶ್ವರ ಸ್ವಾಮಿ ದರ್ಶನಕ್ಕೆ ನಿರಂತರ ಪಾದಯಾತ್ರೆ ಮಾಡಿಕೊಂಡು ಬರುತ್ತಿದ್ದೇನೆ. ಮೂರು ವರ್ಷಗಳ ಕೆಳಗೆ ವಸಂತ ಎಂಬುವವರ ಜೊತೆ ಮದುವೆಯಾಯಿತು. ನಮ್ಮಿಬ್ಬರಿಗೆ ಒಂದು ಗಂಡು ಮಗು ಕೂಡ ಜನನವಾಯಿತು. ಹಿಂದಿನ ವರ್ಷ ಶ್ರೀಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವ ದಿನದಂದು ಮಗು ಜನಿಸಿತು. ಆದರೆ ಮಗು ಅನಾರೋಗ್ಯ ಇರುವ ಕಾರಣ ನಾವು ಯಾವುದೇ ಭರವಸೆ ನೀಡಲು ಸಾಧ್ಯವಿಲ್ಲ ಅಂತ ವೈದ್ಯರು ಕೈಚೆಲ್ಲಿ ಕುಳಿತರು. ನಮಗೆ ದಿಕ್ಕು ತೋಚದಂತಾದಾಗ ನಾನು ನಂಬಿದ ಶ್ರೀಗುರು ಕೊಟ್ಟೂರೇಶ್ವರ ಸ್ವಾಮಿಯನ್ನ ಭಕ್ತಿಯಿಂದಲೇ ಮನದಲ್ಲಿ ನೆನೆದು ಸಂಕಲ್ಪ ಮಾಡಿಕೊಂಡೆ. ನಿನ್ನ ರಥೋತ್ಸವದ ದಿನದಂದೇ ಜನಿಸಿದ ಮಗನನ್ನ ನೀನೇ ರಕ್ಷಿಸಬೇಕು ಅಂತ ಕೋರಿಕೊಂಡಿದ್ದೆ. ಈಗ ನನ್ನ ಮಗನಿಗೆ ಒಂದು ವರ್ಷ ತುಂಬಿದೆ, ಆರೋಗ್ಯವಾಗಿದ್ದಾನೆ. ಆದ್ದರಿಂದ ಅವನನ್ನ ಕರೆದುಕೊಂಡು ದಂಪತಿ ಸಹಿತ ಶ್ರೀಸ್ವಾಮಿ ದರ್ಶನಕ್ಕೆ ಮಗುವಿನೊಂದಿಗೆ ಪಾದಯಾತ್ರೆ ಮೂಲಕ ಬಂದಿದ್ದೇವೆ. ಅಜ್ಜನನ್ನ ನಂಬಿದ್ದೇವೆ, ನಮ್ಮನ್ನ ಕೈಬಿಡಲ್ಲ, ಕಷ್ಟಗಳನ್ನ ನಿವಾರಿಸುವ ಪವಾಡ ಪುರುಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಎಂದು ಮನದಾಳದ ಭಕ್ತಿಯ ಮಾತುಗಳನ್ನ ಹಂಚಿಕೊಂಡರು. ಭಕ್ತರು ತಮ್ಮ ತಮ್ಮ ಗ್ರಾಮದಿಂದ ನಡೆದುಕೊಂಡು ಪಾದಯಾತ್ರೆ ಮೂಲಕ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಮಹಾರಥೋತ್ಸವಕ್ಕೆ ಬರುವ ಹಲವಾರು ಭಕ್ತರಿಗೆ ಪಾದಗಳ ಉಪಶಮನ ಸೇವೆಯನ್ನ ಕೆಲ ಭಕ್ತರು ಮಾಡಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ದೈವ ಭಕ್ತಿ ಸಮರ್ಪಿಸಿ ವಿಭಿನ್ನ ರೀತಿಯಲ್ಲಿ ಪಾದಯಾತ್ರೆ ಭಕ್ತರ ಸೇವೆ ಮಾಡಿದ್ರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ನಮ್ದು ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್, ರಾಂಪುರ ಗ್ರಾಮ, ಹಾಸನ್ ಡಿಸ್ಟಿಕ್.
ಹಾಸನ ಡಿಸ್ಟಿಕ್. ನೀವು ಎಷ್ಟು ವರ್ಷದಿಂದ ಪಾದಯಾತ್ರೆ ಬರ್ತೀರಿ?
ನಾವು ಇದು ಎರಡನೇ ವರ್ಷ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಜ್ಯೋತಿ.
ನೀವು? ನೀವೆಲ್ಲ ಒಂದೇ ಟೀಮ್?
ಒಂದೇ ಊರ್ನವ್ರು, ಒಂದೇ ಊರ್ನವರು ಸರ್.
ಯಾವಾಗ ಬಿಟ್ಟಿದ್ರಿ ನೀವಾಗಲೇ?
ನಾವು ಮೊನ್ನೆ.
ಸೋಮವಾರ.
ಸೋಮವಾರ ಹನ್ನೆರಡು ಗಂಟೆಗೆ ಬಿಟ್ವಿ.
ಇಲ್ಲಿ ಅರಸೀಕೆರೆಯಿಂದನೇ ಬಿಟ್ಟಿದ್ರ?
ಹಾ,
ಅರಸೀಕೆರೆ ಟ್ರೈನ್.
ನಿಮ್ ಪಾದಯಾತ್ರೆ ದಾವಣಗೆರೆಯಿಂದ?
ಅಲ್ಲ, ಪಾದಯಾತ್ರೆ ದಾವಣಗೆರೆಯಿಂದ ಸರ್.
ನಿಮ್ದು ಪ್ರಾಪರ್ ಎಲ್ಲ ಅರಸೀಕೆರೆ?
ಅರಸೀಕೆರೆ, ಅರಸೀಕೆರೆ ಹತ್ರ ಇಪ್ಪತ್ತೈದು ಕಿಲೋಮೀಟರ್ ಹಳ್ಳಿ ಅಲ್ಲಿ.
ಹೌದು. ಯಾವ ಊರು?
ಹೊಳಲ್ಕೆರೆ.
ಹೊಳಲ್ಕೆರೆ. ಹೌದು. ನೀವೆಲ್ಲ ಒಂದೇ ಟೀಮ್?
ಹಾ, ಒಂದೇ ಐದ್ ಜನ.
ನೀವು ಎಷ್ಟು ವರ್ಷದಿಂದ ಆಯ್ತು ಬರ್ಬೇಕಂತ?
ನಾವು ಇದೇ ಫಸ್ಟ್.
ನಾವು ಎರಡನೇ ವರ್ಷ.
ಏನ್ ಎರಡನೇ ವರ್ಷ?
ಹಾಂ.
ಅವ್ರ ಎರಡನೇ ವರ್ಷ, ನಾವು ಒಂದನೇ ವರ್ಷ.
ಏನು ಕೊಟ್ಟೇಶ್ವರದಲ್ಲಿ ಏನಾದ್ರು ವರ ಬೇಡಿಕೆ ಏನಾದ್ರು ಇಟ್ಟಿದ್ರೆ?
ಏನು ಬೇಡಿಕೆ ಏನಿಲ್ಲ ಸರ್, ಬರ್ತೀವಿ, ಪಾದಯಾತ್ರೆ ಮಾಡ್ಬೇಕು ಅಂತ ಬರ್ತಾರೆ. ತುಂಬಾ ಜನ ಬರ್ತಾರೆ.
ನಾವು ಬರ್ತಾ ಇದ್ದಾಗೇನೆ ಚೆನ್ನಾಗಿ.
ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಿ, ನಿಮ್ಗೆ ಒಳ್ಳೇದಾಗ್ತೈತಿ ಸ್ವಾಮಿ
ಹೌದು ಸರ್, ಒಳ್ಳೇದಾಗ್ತದೆ ಸರ್.
ಹಾ,
ಹೆಸರಿಂದ ಬರ್ತಾ ಇರೋದ್ರಿಂದ.
ಹೌದೌದು.
ಭಾಳ ಜನ ಬರ್ತಾರೆ ಸರ್.
ಪಾಪನ ಹೆಸರು?
ಪಾಪನ ಹೆಸರು ಯುವರಾಜ್ ಅಂತ ಸರ್.
ಯುವರಾಜ್.
ಆಂಟಿ ಏನಂತ ಹೇಳಲ್ಲ ಅಂದ್ರು. ಆ ಕಾರಣಕ್ಕಾಗಿ ದೇವ್ರ ಮೇಲೆ ಭಾರ ಹಾಕೊಂಡು ಅಜ್ಜನ ಮೇಲೆ ನಿನಗೆ ನಿನ್ ಡೇಟಿಗೆ ಹುಟ್ಸ್ಕೊಂಡಿದ್ದಪ್ಪ ತೇರಿನ ದಿವಸನೇ ಅವ್ನಿಗೆ ಆರಾಮ್ ಮಾಡ್ಬೇಕು, ನಿಮ್ ಮುಂದ್ ವರ್ಷ ಕರ್ಕೊಂಡೇ ಬರ್ತೀನಿ ನಾನು. ಹಂಗಾಗಿ ಹೋಗ್ತಾ ಸರ್ ಪಾದಯಾತ್ರೆ.
ಯಾವ ಊರು?
ದುಗ್ಗಾವತಿ,
ದುಗ್ಗವತಿ.
ವಿಜಯನಗರ ಜಿಲ್ಲೆ.
ದುಗ್ಗಾವತಿ ಅಲ್ಲಿ ಹರಿಹರ ಹತ್ರ.
ಹಾ, ಎಲ್ಲ
ತೆಲುಗು
ಹಾ, ತೆಲುಗು
ತೆಲಿಗೆ ತೆಲಿಗೆ ಹತ್ರ.
ತೆಲುಗು ದುಗ್ಗ.
ಜಿಲ್ಲೆ.
ಹ್ಮ್.